ಚಳ್ಳಕೆರೆ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ವಾಸವಿ ಕಾಲೇಜಿನ ವಿದ್ಯಾರ್ಥಿಗಳು ಶೇಕಡ 99.377 ಫಲಿತಾಂಶ ಪಡೆಯುವ ಮೂಲಕ ಉತ್ತಮ ಸಾಧನೆ. ನಗರದ ವಾಸವಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿಗೆ ಪ್ರಥಮ ಸ್ಥಾನ ಬರುವ ಮೂಲಕ ಕಾಲೇಜಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಹೌದು, ಅದರಂತೆ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಹೊರಬಿದ್ದಿದ್ದು, ನಗರದ ವಾಸವಿ ಕಾಲೇಜಿಗೆ ಶೇಕಡ 99.377 ಫಲಿತಾಂಶ ಬರುವ ಮೂಲಕ ತಾಲೂಕಿಗೆ ಮೊದಲ ಸ್ಥಾನ ಗಿಟ್ಟಿಸಿಕೊಂಡಿದೆ. ಇನ್ನು ಸೈಯದ್ ಫೈಜಾನ್ ಎಂಬ ವಿದ್ಯಾರ್ಥಿ 600ಕ್ಕೆ 593 ಅಂಕ ಪಡೆಯುವ ಮೂಲಕ 98.83 ಫಲಿತಾಂಶ ಪಡೆದಿದ್ದಾನೆ. ಅದರಂತೆ ಕಾಲೇಜಿನಲ್ಲಿ ಪಿ ಪೂಜಿತಾ 584, ಬಿ ವರ್ಷಿತಾ 583, ಎ ನಿತಿನ್ 583, ಎಚ್ ಐಶ್ವರ್ಯ 580, ಚಾಕಲಿ ಸಾಯಿ ಗಮ್ಯ 576. ಹೀಗೆ ಈ ಬಾರಿಯ ಕಾಲೇಜಿನ ಶ್ರೇಷ್ಠ ವಿದ್ಯಾರ್ಥಿಗಳಾಗಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಡಿ ವೆಂಕಟಶಿವರೆಡ್ಡಿ ತಿಳಿಸಿದ್ದಾರೆ.
Good evening. ಈಗ ಈ ವರ್ಷದ 23-24 ವರ್ಷದಲ್ಲಿ ಸೆಕೆಂಡ್ PU, ದ್ವಿತೀಯ PUC ಸ್ಟೂಡೆಂಟ್ಸ್ದು ಇವತ್ತು ಫಲಿತಾಂಶ ಬಂದಿದೆ. ಈ ಫಲಿತಾಂಶದಲ್ಲಿ ನಮ್ಮ ಕಾಲೇಜಲ್ಲಿ ಟಾಪಾಗಿ ಬಂದಿರೋ ಸ್ಟೂಡೆಂಟ್ಸ್ ಎಲ್ಲರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ನಮ್ಮ ಕಾಲೇಜಲ್ಲಿ ರಿಸಲ್ಟ್ ಇವತ್ತು ಈ ವರ್ಷದ ಟೋಟಲು ಸೈನ್ಸ್ ಸ್ಟೂಡೆಂಟ್ಸು 249 ಮೆಂಬರ್ಸು ಬರೆದಿದ್ದರು. ಅದರಲ್ಲಿ 248 ಮೆಂಬರ್ಸು ಪಾಸಾಗಿದ್ದರು. ಕಾಮರ್ಸು 72 ಮೆಂಬರ್ಸ್ ಬರೆದಿದ್ದರು. ಅದರಲ್ಲಿ 71 ಮೆಂಬರ್ಸು ಪಾಸಾಗಿದ್ದರು. ಟೋಟಲ್ ಬಂತು 99.40 ಪರ್ಸೆಂಟೇಜಿ ಕಾಲೇಜಿ ಫಲಿತಾಂಶ ಬಂದಿದೆ. ನೆಕ್ಸ್ಟು ಇದರಲ್ಲಿ 183 ಮೆಂಬರ್ಸು ಡಿಸ್ಟಿಂಕ್ಷನಲ್ಲಿ ಬಂದಿದ್ದರು. ಅಂದರೆ 60% ಆಫ್ ಸ್ಟೂಡೆಂಟ್ಸು ಡಿಸ್ಟಿಂಕ್ಷನ್ಸಲ್ಲಿ ಬಂದಿದ್ದರು. ನೆಕ್ಸ್ಟು 133 ಮೆಂಬರ್ಸು ಫಸ್ಟ್ ಕ್ಲಾಸ್ ಬಂದಿದೆ ಆ್ಯಂಡ್ ಸೆಕೆಂಡ್ ಕ್ಲಾಸ್ ಬಂದಿದ್ದು 3 ಮೆಂಬರ್ಸು. ಟೋಟಲ್ ಸೇರಿ ನಮ್ಮ ಕಾಲೇಜಲ್ಲಿ ಬರೆದಿದ್ದ ಸ್ಟೂಡೆಂಟ್ಸಲ್ಲಿ ಒಂದು 3 ಜನ ಬಿಟ್ಟಿದ್ರೆ ರಿಮೈನಿಂಗ್ ಎಲ್ಲ ಸ್ಟೂಡೆಂಟ್ಗೆ ಫಸ್ಟು ಕ್ಲಾಸಸ್ಸು ಡಿಸ್ಟಿಂಕ್ಷನ್ಸು ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ಬಂದಿದೆ. ಸೊ ಈ ಮಾರ್ಕ್ಸು ನೆಕ್ಸ್ಟು ಬರೋ ವರ್ಷದಲ್ಲಿಯೂ ನಾವು ಚೆನ್ನಾಗಿ ಇದೇ ಥರ ನಾವು ನಮ್ಮ ಕಾಲೇಜಿ ಲೆಕ್ಚರರ್ಸ್ ಆಗ್ಬೋದು, ನಮ್ಮ ಕಾಲೇಜಲ್ಲಿ ಮ್ಯಾನೇಜ್ಮೆಂಟ್ ಆಗ್ಬೋದು, ಎಲ್ಲರೂ ಇದೇ ಥರ ಕೃಷಿ ಮಾಡಿ ನಾವು ಎವ್ರಿ ಇಯರು ಇದೇ ಥರ ಫಲಿತಾಂಶವನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೇವೆ. ಕಳೆದ ಬಾರಿ ಬಂದಿದ್ದು 99.97.8 ಬಂದಿದೆ. ಈ ವರ್ಷ 99.4 ಬಂದಿದೆ. ಈ ತಾಲೂಕಿಗೆ ಈ ವರ್ಷ ನಮ್ಗೆ ಬಂದು ಸೈನ್ಸಲ್ಲಿ 584 ಮಾರ್ಕ್ಸು ಹೈಯೆಸ್ಟ್ ಮಾರ್ಕ್ಸ್ ಬಂದಿದೆ. 584, 583, 583, 580 ಫಸ್ಟು ಮಾರ್ಕ್ಸ್ ಬಂದಿದೆ. ನೆಕ್ಸ್ಟು ಕಾಮರ್ಸ್ದಲ್ಲಿ 593 ಮಾರ್ಕ್ಸ್ ಬಂದಿದೆ. ಈ 593 ಮಾರ್ಕ್ಸ್ ಸ್ಟೇಟ್ 5th rank ಬರುತ್ತೆ.
ಡಾಕ್ಟರ್ ಸಿ ರಾಧಾಕೃಷ್ಣನ್, ಚೈತನ್ಯ ಶಿಕ್ಷಣ ಸಂಸ್ಥೆಗಳ ಸಮೂಹದ ನಿರ್ದೇಶಕರು ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ದಾರೆ.
ಅಂತ.
ಸ್ಕೋರ್ ಎಷ್ಟಾಗಿದೆ?
584.
580.
ಹ್ಞೂ.
ಯಾವ ರೀತಿ ಅಭ್ಯಾಸ ಮಾಡಿದ್ರಿ?
ಏನಿಲ್ಲ, ಎಲ್ಲ ಟೀಚರ್ಸ್ ಎಲ್ಲ ನಮ್ಮ ಪೇಪರ್ಸ್ ಎಲ್ಲ ಪ್ರೀ ಫೈನಲ್, ಫೈನಲ್ ಎಲ್ಲ ಬರೆದಾಗ ನಮ್ದೆಲ್ಲರೂ ರಾಂಗ್ ಆಗಿದ್ದರೆ ಕರೆಕ್ಷನ್ ಮಾಡಿ ಹೇಳ್ತಿದ್ರು ಯಾವ ಥರ ಬರೀಬೇಕು ಅಂತ. ಪ್ರತಿ ಸಲ ನಮ್ಮ ಕಾಲೇಜಲ್ಲಿ ವೀಕೆಂಡ್ ಟೆಸ್ಟ್ ಮಾಡ್ತಾರೆ, ಅದರಲ್ಲೂ ಅಷ್ಟೇ ಮಿಸ್ಟೇಕ್ಸ್ ಆದಾಗೆಲ್ಲ ಹೇಳ್ತಿದ್ರು ನಮ್ಮ ಫ್ಯಾಕಲ್ಟೀಸ್ ಎಲ್ಲ ನಮಗೆ. ಮತ್ತು ಎಲ್ಲ ಎಕ್ಸಾಮ್ ಟೈಮಲ್ಲಿ ಇನ್ನೊಂದು ಮಂತ್ ಇದ್ದಂಗೆ ಎಲ್ಲ ಡಿಸ್ಟಿಕ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಿದ್ದೆ. ನಮ್ಮದು ಬುಕ್ಸ್ ಎಲ್ಲ ಕೊಟ್ಟಿರೋದೆಲ್ಲ ಚೆನ್ನಾಗಿ ಹೆಲ್ಪ್ ಆಯಿತು. ಟೀಚರ್ಸ್ ಮೇಯ್ನ್, ಅವರೆಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಮನೇಲಿ ಪೇರೆಂಟ್ಸ್ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಿದ್ದರು. ಸೊ ಅದರಿಂದ ಚೆನ್ನಾಗಾಯಿತು ಸರ್.
ಟೋಟಲ್ ಸ್ಕೋರ್ ಎಷ್ಟಾಗಿದೆ?
584 ಆಗಿದೆ.
ಸಬ್ಜೆಕ್ಟ್ ಹೈಯೆಸ್ಟ್ ಸಬ್ಜೆಕ್ಟ್ ಯಾವುದು?
ಹೈಯೆಸ್ಟ್ ಆಗಿರೋದಾ ಮ್ಯಾಥ್ಸ್ ಅಲ್ಲ, ಬಯೋ ಆಗಿದೆ 100. ಹ್ಞೂ, ನೆಕ್ಸ್ಟ್ ಸೆಕೆಂಡ್ ಮ್ಯಾಥ್ಸ್ ಆಗಿದೆ.
ಈ ಕಾಲೇಜಿನ ಬಗ್ಗೆ ಏನು ಅನಿಸ್ತಿದೆ?
ತುಂಬ ಖುಷಿ ಆಗುತ್ತೆ. ಪ್ರತಿ ವರ್ಷವೂ ಇನ್ಕ್ರೀಸ್ ಆಗುತ್ತೆ. ಹೋದ ಸಲ 582 ಬಂದಿತ್ತು, ಈ ಸಲ 584 ಬಂದಿದೆ. ನೆಕ್ಸ್ಟ್ ಇನ್ನೂ ಇನ್ಕ್ರೀಸ್ ಆಗುತ್ತೆ, ಡಿಕ್ರೀಸ್ ಆಗೋಲ್ಲ. ಕಾಲೇಜ್ ಗ್ರಾಫ್ ಯಾವತ್ತಿದ್ರೂ ಇನ್ಕ್ರೀಸ್ ಆಗುತ್ತೆ. ನಮ್ಮ ಕಾಲೇಜ್ ಯಾವತ್ತೂ ಬೆಳೆಯುತ್ತೆ.
ಮುಂಬರೋ ಹುಡುಗರಿಗೆ ಏನು ಹೇಳ್ತೀರಾ?
ಏನಿಲ್ಲ, ಟೀಚರ್ಸ್ ತುಂಬ ನಾಲೆಡ್ಜ್, ಒಳ್ಳೊಳ್ಳೆ ನಾಲೆಡ್ಜ್ ಇರೋಂಥ ಫ್ಯಾಕಲ್ಟೀಸ್ ಇದ್ದಾರೆ. ಅವ್ರ ನಾಲೆಡ್ಜ್ನ ಡೌಟ್ ಬಂದಾಗ ಕೇಳಿರಿ, ಕ್ಲಿಯರ್ ಮಾಡಿಕೊಳ್ರಿ. ಅವತ್ತಿನ ಡೌಟ್ ಅವತ್ತೇ ಕ್ಲಿಯರ್ ಮಾಡ್ಕೊಳ್ರಿ. ಕಾಲೇಜಲ್ಲಿರೋ ಟೀಚರ್ಸ್ ಫ್ಯಾಕಲ್ಟೀಸ್ ನಾಲೆಡ್ಜ್ನ ಯೂಸ್ ಮಾಡ್ಕೊಳ್ರಿ, ಟೈಮ್ ವೇಸ್ಟ್ ಮಾಡಬೇಡ್ರಿ.
ಫಲಿತಾಂಶ ಏನು ಮಾಡಿಲ್ಲ, ಇಲ್ಲೇ ಸ್ಟಡಿ ಅವರ್ ಮಾಡ್ತಿದ್ದರಲ್ಲ, ಇಲ್ಲೇ ಚೆನ್ನಾಗಿ ಓದ್ತಿದ್ದೆ. ಮನೆಗೆ ಹೋಗೇನು ಓದ್ತಿರಲಿಲ್ಲ. ಇಲ್ಲಿ ಕಾನ್ಸೆಪ್ಟ್ ತಿಳ್ಕೊತಿದ್ವಿ, ಏನು ಗಟ್ಟು ಹೊಡಿತಿರ್ಲಿಲ್ಲ. ಮನೆಗೆ ಹೋಗಿ ಸುಮ್ಮ ರಿವೈಸ್ ಮಾಡ್ತಿದ್ವಿ ಅಷ್ಟೇ.
ಮತ್ತು ಸ್ಟಡಿ ಅವರ್ ಇಲ್ಲಿ ಕೊಡ್ತಾರೆ 4 ಗಂಟೆಯಿಂದ, ಅಲ್ಲ, 4:30ಯಿಂದ 6:30 ತನಕ. ನೀಟಾಗಿ ಯುಟಿಲೈಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಸ್ಕೋರ್ ಮಾಡ್ಕೊಂಬೋದು.
ಈಗ ಎಷ್ಟಾಗಿದೆ ಸ್ಕೋರ್? ಯಾವ ಸಬ್ಜೆಕ್ಟ್ ಎಷ್ಟಾಗಿದೆ?
ಇವಾಗ Accountancy 100, computer science 100 ಮತ್ತು ಎಕನಾಮಿಕ್ಸ್ 100.
ಓವರಾಲ್ ಎಷ್ಟಾಗಿದೆ?
Overall 593 out of 600. College ಚೆನ್ನಾಗಿದೆ, ಲೆಕ್ಚರ್ಸ್ ಎಲ್ಲ ಸಪೋರ್ಟಿವ್ ಇರ್ತಾರೆ, ಚೆನ್ನಾಗಿ ಓದ್ರಿ ಅಂತಾರೆ ಎಲ್ಲ. ನೆಕ್ಸ್ಟ್ ಏನಿಲ್ಲ, ನೀಟಾಗಿ ಕಾನ್ಸೆಪ್ಟ್ ತಿಳ್ಕೊಬೇಕು, ಇದು ಗಟ್ಟು ಹೊಡಿಬಾರ್ದು. ಕಾನ್ಸೆಪ್ಟ್ ತಿಳ್ಕೊಂಡು ನೀವು ನಮ್ಮ ಓನ್ ವರ್ಡ್ಸಾಗಿ ಬರಿಬೇಕಷ್ಟೆ ಎಕ್ಸಾಮ್.
ಕಾಲೇಜಲ್ಲಿ ಓದಿದ್ದು. ನಮ್ಮದು ಅಂಕ ಬಂದ್ಬಿಟ್ಟು 580. ಅದು ಅಂಕ ಬರಲಿಕ್ಕೆ ಕಾರಣ ಫಸ್ಟು ನಮ್ಮ ಪೇರೆಂಟ್ಸು, ಅದು ನಮ್ಮ ಅಕ್ಕ. ನಮ್ಮ ಅಪ್ಪ ಅಮ್ಮ ಎಲ್ಲೋ ಇದ್ದರು, ನಮ್ಮ ಅಕ್ಕ ಕಷ್ಟಪಟ್ಟು ಎಲ್ಲ ಜವಾಬ್ದಾರಿಯಿಂದ ಓದಿಸಿದ್ರು. ಮತ್ತು ಈ ಕಾಲೇಜಲ್ಲಿ ನಂಗೆ ತುಂಬ ಸಪೋರ್ಟ್ ಮಾಡಿ ಬೈದಿದ್ದಕ್ಕೆ ನಾನು ಈ ಪೊಸಿಷನಲ್ಲಿ ಇರೋದಕ್ಕೆ ಕಾರಣ ಅಂದರೆ ಮೇಯ್ನಾಗಿ ಪ್ರಿನ್ಸಿಪಾಲ್ ಸರು. ನಾನು ಅವರು ಅವತ್ತು ಬೈತಿದ್ರು, ಏನಕ್ಕೆ ಬೈತಾರೆ ಅಂತ ಅನ್ಕೊತಿದ್ದೆ. ಬಟ್ ಇವಾಗ ನನಗೆ ಅರ್ಥ ಆಗ್ತೈತೆ ಏನಕ್ಕೆ ಬೈತಿದ್ರು ಅಂತ. ಆ್ಯಕ್ಚುಲಿ ನಂಗೆ ಕಾಲೇಜಿಗೆ ಸರಿಯಾಗಿ ಬರ್ತಿರಲಿಲ್ಲ, ಬಟ್ ಮನೇಲಾದರೂ ಎಫೆಕ್ಟಿವಾಗಿ ಓದ್ತಿದ್ದೆ. ವಾಸವಿ ಕಾಲೇಜಲ್ಲೆಲ್ಲ ಚೆನ್ನಾಗಿದೆ, ಎಫೆಕ್ಟಿವ್ ಕೋಚಿಂಗು ಮತ್ತು ನೀಟು CET ಚೆನ್ನಾಗಿದೆ ಎಲ್ಲ. PUCನೂ ಚೆನ್ನಾಗಿದೆ. ಬಟ್ ಮಕ್ಕಳು ಎಫೆಕ್ಟಿವಾಗಿ ಓದಬೇಕು, ಅದನ್ನು ಯುಟಿಲೈಸ್ ಮಾಡ್ಕೋಬೇಕು. ಎಲ್ಲ ಲೆಕ್ಚರ್ಸ್ ಸಪೋರ್ಟು ಚೆನ್ನಾಗಿದೆ, ಎಲ್ಲ ಪ್ರಾಕ್ಟಿಕಲ್ ಫೆಸಿಲಿಟೀಸು ಮತ್ತು ಲೆಕ್ಚರ್ಸು ಸ್ಪೀಕಿಂಗು ಅರ್ಥ ಆಗೋ, ಮಕ್ಳಿಗೆ ಅರ್ಥ ಆಗೋ ರೀತಿ ಹೇಳೋ ಸಬ್ಜೆಕ್ಟು ನಾಲೆಡ್ಜು ಎಲ್ಲ ಚೆನ್ನಾಗಿದೆ. ನಾವು ಸ್ಟೂಡೆಂಟ್ಸ್ ಎಫರ್ಟ್ ಹಾಕಿದರೆ ಯಾವತ್ತೂ ಫೇಲ್ಯೂರ್ ಆಗೋಲ್ಲ ಅನ್ನೋದಕ್ಕೆ ಎಕ್ಸಾಂಪಲ್ ಇದೆ. ನೀಟು CET ಎಲ್ಲ ಟ್ರೈ ಮಾಡ್ತಿದ್ದೀವಿ. ಆದಷ್ಟು ಎಫೆಕ್ಟಿವ್ ಕೋಚಿಂಗ್ ತುಂಬ ಇದೆ, JEE mains ಎಲ್ಲ ಕೋಚಿಂಗ್ ಸಪ್ಲೈ ಇದೆ. ಚೆನ್ನಾಗಿ ಓದಬೇಕು students. So I am very great for the lecturers and for the college to get my this position of the.
Next ಈ ಬರೋ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಿ? ಯಾವ ಏನಲ್ಲಿ ಓದಬೇಕು, ಹೇಗೆ ಬರೋ ಸ್ಟೂಡೆಂಟ್ಸ್?
ಇವಾಗ ಬರೋ ಸ್ಟೂಡೆಂಟ್ಸ್, ಇವಾಗ ಬರೋ ನಮ್ಮ ಜೂನಿಯರ್ಸು ಅಂದರೆ ಇವಾಗೆಲ್ಲ ಟೀಚ್ ಮಾಡ್ತಿರೋ ಅವ್ರು ಫಸ್ಟ್ PU ಏನಿದೆಯೋ ಫಸ್ಟ್ ಅದನ್ನು ಅವ್ರು ಫಸ್ಟಿಂದ ಬೇಸಿಕ್ಕಿಂದ ಕಲ್ತ್ಕೊಂಡಿದ್ರೆ ಸೆಕೆಂಡ್ PUಗೆ ಏನೂ ಅನಿಸಲ್ಲ. ಸೆಕೆಂಡ್ PUಗೆ ಯಾವುದೇ ಟಫ್ ಬರಲಿ, first of all basic knowledge ಇರಬೇಕು. ಈ ಬೇಸಿಕ್ ಇದ್ದರೆ ಏನೂ ಅನಿಸಲ್ಲ ಸೆಕೆಂಡ್ PU. So first PU ಚೆನ್ನಾಗಿ ತಿಳ್ಕೊಂಡಿರ್ಬೇಕು ಅವರು. ಮತ್ತು ಸೆಕೆಂಡ್ PU ಅಲ್ಲಿ ಕರೆಕ್ಟಾಗಿ ಕ್ಲಾಸ್ ಕೇಳಬೇಕು. ಫಸ್ಟ್ PU ಅದೇನೇ ಇರಲಿ, ಎಂಜಾಯ್ಮೆಂಟೇ ಇರಲಿ, ಏನೇ ಇರಲಿ, ಸೆಕೆಂಡ್ PU ಅಂತೂ ಕ್ಲಾಸ್ ಕರೆಕ್ಟಾಗಿ ಕೇಳಿಬಿಟ್ಟು ಲೆಕ್ಚರ್ಸ್ ಏನು ಹೇಳ್ತಾರೋ ಅದನ್ನ ನೋಟ್ ಮಾಡ್ಕೊಂಡ್ಬಿಟ್ಟು ಅದನ್ನು ಮನೆಗೆ ಹೋಗಿ ಅವತ್ತಿಂದ ಅವತ್ತೇ ಓದಿದರೆ ಏನೂ ಪ್ರಾಬ್ಲಮ್ ಇರಲ್ಲ. ಮತ್ತು ಎಕ್ಸಾಮ್ ಟೈಮಲ್ಲಿ ಓದಿದರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಕ್ಸಾಮ್ ಟೈಮಲ್ಲಿ ಭಾಳ ಸಫರ್ ಆಗ್ತಾರೆ. ನಾಳೆ ಎಕ್ಸಾಮ್ ಅನ್ನಂಗೆ ಇವತ್ತು ಬುಕ್ ತೆಗೆದ್ರೆ ಭಾಳ ಸಫರ್ ಆಗ್ತಾರೆ. ಸೊ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೇಕು. ಏನಾದರೂ ಡೌಟ್ಸ್ ಬಂದರೆ ಏನೂ ಶೈ ಮಾಡ್ಕೊಂಡಿದ್ದಂಗೆ ಕೇಳಬೇಕು ಲೆಕ್ಚರ್ಸ್ನ. ಡೌಟ್ಸ್ ಮಾತ್ರ ಯಾವತ್ತೇ ಆಗಲಿ ಡೌಟ್ಸ್ ಇದ್ದಂಗೆಲ್ಲ ಮೈಂಡಲ್ಲಿ ಭಾಳ ಸ್ಟ್ರೆಸ್. ಯಾಕಂದರೆ ನಾನು ಅದನ್ನು ಇದು ಮಾಡಿದ್ದೀನಿ, ಫೇಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಎಲ್ಲ ಚೆನ್ನಾಗಿದೆ ಫೆಸಿಲಿಟಿ, ಯುಟಿಲೈಸ್ ಮಾಡ್ಕೋಬೇಕಂತ ಹೇಳ್ತಿದ್ದೀನಿ ಜೂನಿಯರ್ಸ್.
ಓಕೆ, ಕಾಲೇಜ್ ಬಗ್ಗೆ ಏನು ಹೇಳ್ತೀರಿ? ಕೊನೆಯ ಅಭಿಪ್ರಾಯ?
ಕೊನೆ.
ನಾನು ಈ ಕಾಲೇಜಿಗೆ ಫಸ್ಟಿಗೆ ಬಂದಾಗ ಭಾಳ ಹೆದ್ರ್ಬಿಟ್ಟಿದ್ದೆ. ಅಂದರೆ ಲೆಕ್ಚರ್ಸ್, ಲ್ಯಾಂಗ್ವೇಜಸ್ಸು, ಸ್ಪೀಕಿಂಗು ಎಲ್ಲ ತುಂಬ ಹೆದ್ರ್ಕೊಂಡಿದ್ದೆ. ಬಟ್ ಹೋಗ್ತಾ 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 ನಾನು ಯಾವಾಗ ಸ್ಟಾರ್ಟ್ ಮಾಡಿದ್ನೋ ಓದೋಕ್ಕೆ, ಮತ್ತು ಲೆಕ್ಚರ್ಸು ಫ್ರೆಂಡ್ಲಿಯಾಗಿ ಎಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ತಿದ್ದರು. ಸೊ ಎಲ್ಲ ಭಾಳ ಸಪೋರ್ಟ್ ಮಾಡಿದರು, ತುಂಬ ಫೆಸಿಲಿಟೀಸು ಸಿಕ್ಕಿದ್ವು ಎಲ್ಲ ಕರೆಕ್ಟಾಗಿ. So I can opine my this college.
ನಾನು ವಾಸವಿ ಕಾಲೇಜಿಗೆ ವಂಶಿ ಸರ್ ಹೆಲ್ಪ್ ಮಾಡಿದ್ರು ಸೇರ್ಕೊಳೋದಕ್ಕೆ. ಮುಂಚೆ ಎಲ್ಲ ಮೋಟಿವೇಟ್ ಮಾಡ್ತಾನೇ ಇದ್ದರು. ಫಸ್ಟ್ ನಾನು thanks ಹೇಳೋದಂದರೆ ಪ್ರಿನ್ಸಿಪಲ್ ಸರ್ಗೆ thanks ಹೇಳ್ತೀನಿ. ಏಕೆಂದರೆ ನಮ್ಗೆ ಇಲ್ಲೇ ಸಪ್ರೇಟಾಗಿ ಇದ್ದುಬಿಟ್ಟು ರೂಮಲ್ಲಿ ವ್ಯವಸ್ಥೆ ಮಾಡಿಕೊಟ್ಟು ನೈಟ್ 10-11 ಆದರೂ ಹೆಲ್ಪ್ ಮಾಡಿದ್ದಾರೆ. ಆದ್ರಿಂದನೇ ನಮ್ಮ JEE ಮೇನ್ಸ್ದು ಕ್ರ್ಯಾಕ್ ಮಾಡೋಕ್ಕಾದ್ರು. ಸೊ ಎಲ್ಲ ಲೆಕ್ಚರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಟೋಟಲ್ ಸ್ಕೋರ್ ಎಷ್ಟು?
ನಂದು ಟೋಟಲ್ ಸ್ಕೋರ್ ಬಂದುಬಿಟ್ಟು 583 ಆಗಿದೆ. CS ಅಲ್ಲಿ ಔಟ್ ಆಫ್ ಔಟ್ ಬಂದಿದೆ. ಇನ್ನು ಸ್ವಲ್ಪ ಎಫರ್ಟ್ ಹಾಕಿದರೆ ಬೇರೆ ಸಬ್ಜೆಕ್ಟಲ್ಲೂ ಸ್ಕೋರ್ ಮಾಡ್ಬೋದಿತ್ತಂತ ಭಾವಿಸ್ತಿದ್ದೀನಿ.
ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ಹೇಗಿದೆ?
ನಮ್ಮ ಪೇರೆಂಟ್ಸು ಯಾವಾಗೂ ಸಪೋರ್ಟ್ ಮಾಡ್ತಾನೆ ಇದ್ದರು. ಅಂದರೆ ನಮ್ಮ ಪೇರೆಂಟ್ಸ್ ಸ್ವಲ್ಪ ಎಕನಾಮಿಕಲ್ಲಿ ವೀಕ್ ಇದ್ದರು. ಆದರೂ ನನ್ನನ್ನು ಸೇರಿಸಿ ಎಲ್ಪ್ ಮಾಡಿದೆ, ಇದು ಮೋಟಿವೇಟ್ ಮಾಡ್ತಾನೆ ಇದ್ದರು. ಮತ್ತು ನಮ್ಮ ಮಾಮವ್ರಿಗೂ thanks ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ನಮ್ಮಪ್ಪ ಬಡತನದವರು, ಅವ್ರಿಗೆ ಎಜುಕೇಷನ್ ಅಂದರೆ ಏನಂತ ಅದು ಇದು ಗೊತ್ತಿರಲಿಲ್ಲ. ಸ್ವಲ್ಪ ಹಂಗೆ ನಮ್ಮ ಮಾಮವರೆಲ್ಲ ಎಲ್ಪ್ ಮಾಡಿಬಿಟ್ಟು ಇದು ಮಾಡ್ಕೊಂಡು ಎಜುಕೇಷನ್ ಮುಂದುವರ್ಸೋಕೆ ಎಲ್ಪ್ ಮಾಡಿದ್ರು ಸರ್.
ಏನು ಅನಿಸುತ್ತೆ ಈ ಕಾಲೇಜ್ ಬಗ್ಗೆ?
ಹಾಂ,
ಈ ಕಾಲೇಜ್ ಬಗ್ಗೆ ಏನು ಹೇಳ್ತೀವಿ?
ಈ ಕಾಲೇಜು ತುಂಬ ಎಲ್ಲ ಚೆನ್ನಾಗಿದೆ ಸರ್. CETಯಲ್ಲಾಗಲಿ, JEE ಅಲ್ಲಾಗಲಿ, ನೀಟಲ್ಲಾಗಲಿ, PU ಅಲ್ಲಾಗಲಿ ಎಲ್ಲದರಲ್ಲೂ ಚೆನ್ನಾಗಿದೆ. ನಾವು ಓದ್ಕೊಳ್ತಾ ಲೆಕ್ಚರ್ಸ್ನ ಯೂಸ್ ಮಾಡ್ಕೊಂಡು ಡೌಟ್ಸ್ ಎಲ್ಲ ಕ್ಲಾರಿಫೈ ಮಾಡ್ಕೊಂಡ್ರೆ ಇವು ಮುಂದಕ್ಕೆ ಚೆನ್ನಾಗಿ ಯೂಸ್ ಆಗುತ್ತೆ ಸರ್.
583.
ಯಾವ ರೀತಿ ಅಭ್ಯಾಸ?
ಸರ್, ಎಲ್ಲ ಎಫರ್ಟ್ಸೂ ಕಾಲೇಜಿಂದನೇ. ಎಲ್ಲ ಲೆಕ್ಚರರ್ಸು ಚೆನ್ನಾಗಿ ಪ್ರಿಪೇರ್ ಮಾಡಿಸಿದ್ದಾರೆ. ನನ್ನ ಎಫರ್ಟ್ಗಿಂತ ಜಾಸ್ತಿ ಲೆಕ್ಚರರ್ಸ್ದೇ ಎಫರ್ಟ್ ಇದೆ. ಪ್ರಿನ್ಸಿಪಲ್ ಸರಿಂದ ಹಿಡ್ದು, JLಸಿಂದ ಹಿಡ್ದು, ಮೇಯ್ನ್ ಲೆಕ್ಚರರ್ಸಿಂದ ಹಿಡ್ದು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಎಫರ್ಟ್ ಒಂದು ಕಡೆ ಆದರೆ ಅವ್ರ ಸಪೋರ್ಟೂ ಮೇಯ್ನ್ ರೋಲ್ ಪ್ಲೇ ಮಾಡುತ್ತೆ. ಎಲ್ಲರೂ ಚೆನ್ನಾಗಿ ಸ್ಟಡಿ ಅವರ್ಸ್ ಸಮೇತ ತುಂಬ ಕೇರ್ ತಗೊಂಡು ಮಾಡಿದ್ದಾರೆ. ಒಂದು ಆಬ್ಸೆಂಟೀಸ್ ಆದ್ರೂ ಕೇಳಿ ಕೇರ್ ತಗೊಂಡು ಮಾಡಿದ್ದಾರೆ. ಅವ್ರಿಗೆ ಹೋಗ್ಬೇಕಷ್ಟೆ. Thanks for principal sir ಮತ್ತು ಎಲ್ಲ ಲೆಕ್ಚರರ್ಸು, JLs ಎಲ್ಲರೂ ಅಷ್ಟೇ ಸರ್.
ಟೋಟಲ್ ಸ್ಕೋರ್ ಎಷ್ಟು?
583.
ನಾನು 574 out of 600.
Highest subject ಯಾವ್ದಾಗಿದೆ?
Highest accounts, CS, business.
College support ಹೇಗಿದೆ?
College support ಚೆನ್ನಾಗಿದೆ, ಚೆನ್ನಾಗಿ ಗೈಡೆನ್ಸ್ ಕೊಡ್ತಾರೆ ಲೆಕ್ಚರರ್ಸ್. ನಾವೇನಾದರೂ ಡೌಟ್ಸ್ ಬಂದ್ರೂ ಚೆನ್ನಾಗಿ ಕ್ಲಾರಿಫೈ ಮಾಡ್ತಾರೆ. ನಾವೇನಾದರೂ ಎಕ್ಸಾಮ್ಸಲ್ಲಿ ಮಾರ್ಕ್ಸ್ ಸ್ಕೋರ್ ಕಮ್ಮಿ ಮಾಡಿದ್ರೂ ನೆಕ್ಸ್ಟ್ ಇಂಪ್ರೂವ್ ಮಾಡ್ಕೊಳಕ್ಕೆ ಚೆನ್ನಾಗಿ ಗೈಡೆನ್ಸ್ ಕೊಡ್ತಾರೆ. ಸ್ಟಡಿ ಅವರ್ಸ್ ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿದೆ ಗೈಡೆನ್ಸ್ ಎಲ್ಲ.
ವರ್ಷದಿಂದ ಪ್ರಾರಂಭದಿಂದ ಏನಾದರೂ ಬಿಲ್ಡಪ್ ಮಾಡ್ತಿದ್ರಾ ಅಥವಾ ಕೊನೆಗೆ ಬರೀ 3 ತಿಂಗಳು ಮಾತ್ರ ಬಿಲ್ಡಪ್?
ಇಲ್ಲ, ಸ್ಟಾರ್ಟಿಂಗಿಂದನೂ ಹಂಗೆ ಎಫರ್ಟ್ ಇದೆ. ಅವರು ಹಂಗೆ ಎಫರ್ಟ್ ತೋರಿಸ್ತಿದ್ರು, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ವಿ.
ಏನು?
ಚೆನ್ನಾಗಿದೆ ಕಾಲೇಜ್, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಗೈಡೆನ್ಸು ಚೆನ್ನಾಗಿದೆ, ಚೆನ್ನಾಗಿ.
ಚಳ್ಳಕೆರೆ ತಾಲೂಕಿಗೆ ಪ್ರಥಮ ಸ್ಥಾನ ವಾಸವಿ ಕಾಲೇಜು. ಆದರೆ ಇನ್ನು 593 ಅಂಕ ಪಡೆದ ವಿದ್ಯಾರ್ಥಿ ರಾಜ್ಯದಲ್ಲೇ ಐದನೇ ಟಾಪರ್ ಎಂದು ಹೇಳಲಾಗಿದೆ. ಈ ಸಂದರ್ಭದಲ್ಲಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಜೆ ಶ್ರೀರಾಮುಲು, ಉಪನ್ಯಾಸಕ ಮಂಜುನಾಥ್, ಕಿಶೋರ್ ಕುಮಾರ್, ಮಧು, ಗಿರೀಶ್ ಇತರರು ಇದ್ದರು. Syed Faizan, P Poojitha, B Varshitha, A Nitin, H Aishwarya, Chakale Sai Gamya.